ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭೂತಪೂರ್ವ ಸಾಧನೆಗೆ ಕೃತಜ್ಞತೆಯನ್ನು ಸಲ್ಲಿಸಲು ಇವತ್ತು ನಾವು ನಮ್ಮ ಬ್ಲಾಕ್ ಕಾಂಗ್ರೆಸ್ ಶಿಗ್ಗಾಂವ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಬಿ ಸಿ ಪಾಟೀಲ್ ಹಾಗೂ ಸವಣೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಎಂ ಜೆ ಮುಲ್ಲಾ ಅವರ ನೇತೃತ್ವದಲ್ಲಿ ಪಕ್ಷದ ನಿರ್ದೇಶನದಂತೆ ಮಾನ್ಯ KPCC ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಶಿವಾನಂದ ಪಾಟೀಲರು, ಜಿಲ್ಲಾಧ್ಯಕ್ಷರಾದಂಥ ಸನ್ಮಾನ್ಯ ಸಂಜೀವಣ್ಣ ನೀರ್ಲಿಗಿಯವರು, ನಮ್ಮ ಹಿರಿಯರಾದಂಥ ಸೋಮಣ್ಣ ಬೇವಿನಮರದವರು, ಮೊನ್ನೆ ಬಂದಂಥ ನಮ್ಮ ಚುನಾವಣಾ ಉಸ್ತುವಾರಿ ಸಮಿತಿಯ ಅಧ್ಯಕ್ಷರಾದಂಥ ಈಶ್ವರ್ ಖಂಡ್ರೆ ಸಾಹೇಬರು ಹಾಗೂ ಇನ್ನೆಲ್ಲ ನಾಯಕರ ಒಂದು ಮಾರ್ಗದರ್ಶನದ ಮುಖಾಂತರ ನಾವು ಇವತ್ತಿನಿಂದ ಬಹಳ ಮಳೆ ಇದೆ, ಇಂಥ ಮಳೆಯ ಇದರಲ್ಲೂ ಕೂಡ ನಮ್ಮ ಪಕ್ಷದ ಎಲ್ಲ ಮುಖಂಡರು ಕೂಡಿ ಪ್ರತಿ ಗ್ರಾಮ ಮಟ್ಟದ ಒಂದು ಗ್ರಾಮ ಮಟ್ಟಕ್ಕೆ ಹೋಗಬೇಕು. ಅಲ್ಲಿರುವಂಥ ಗ್ರಾಮ ಪಂಚಾಯಿತಿ ಸದಸ್ಯರು, ಜಿಲ್ಲಾ ಪಂಚಾಯತ್ ಸದಸ್ಯರು, ತಾಲೂಕಾ ಪಂಚಾಯಿತಿ ಸದಸ್ಯರು, ಪುರಸಭಾ ಮಟ್ಟಕ್ಕೆ ಹೋದಾಗ ಪುರಸಭಾ ಸದಸ್ಯರು, ಮತ್ತು ನಾವೆಲ್ಲ ಹೋಗುವಾಗ ಸಭೆಯಲ್ಲಿ ತಾವು ನೋಡ್ಬೋದು. ಈ ಒಂದು ಸಭೆಯಲ್ಲಿ ನಮ್ಮೆರಡು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ಎರಡೂ ತಾಲೂಕಿನ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದಂಥ ಮನ್ಕಟ್ಟಿಯವರು ಹಾಗೂ ಸುಭಾಷ್ ಮಜ್ಜಿಗೆಯವರಿದ್ದಾರೆ, ನಮ್ಮ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರಾದಂಥ ಗುಡ್ಡಪ್ಪಣ್ಣ ಜಲ್ದಿಯವರಿದ್ದಾರೆ, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರಾದಂಥ ಇನ್ನೊಪ್ಪ ನಾಗಪ್ಪ ತಿಪ್ಪಕ್ಕನವರಿದ್ದಾರೆ, ಮೈನಾರಿಟಿ ಸೆಲ್ನ ಅಧ್ಯಕ್ಷರಾದಂಥ ಬಾಬಾರವರಿದ್ದಾರೆ, ಎಸ್ ಸಿ ಸೆಲ್ನ ಅಧ್ಯಕ್ಷರಾದಂಥ ಮಲ್ಲೇಶ್ ಅವರಿದ್ದಾರೆ, ನಮ್ಮ ಶಿಗ್ಗಾಂವ್ ಘಟಕದ ಅಧ್ಯಕ್ಷರಾದಂಥ ಚಂದ್ರು ಅವರು, ಬಂಕಾಪುರ್ ಘಟಕದ ಅಧ್ಯಕ್ಷರಾದಂಥ ನಮ್ಮ ಗದ್ಗೆಪ್ಪ ಅವರಿದ್ದಾರೆ, ಹಾಗೂ ಮುಖ್ಯವಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾದಂಥ ನಮ್ಮ ಅರಳಿಕಟ್ಟಿ ಮೇಡಮ್ ಅವರಿದ್ದಾರೆ, ಡಿಕ್ಕಪ್ಪ ಅವರಿದ್ದಾರೆ, ಪರ್ಸಣ್ಣರಿದ್ದಾರೆ, ಎಲ್ಲ ಪಕ್ಷದ ಪ್ರಮುಖ ಪದಾಧಿಕಾರಿಗಳು, ಮೈನಾರಿಟಿ ಸೆಲ್ನ ಉಪಾಧ್ಯಕ್ಷರಾದ ಇಕ್ಬಾಲ್ ಅವರಿದ್ದಾರೆ, ಮುನ್ನಾ ಅವರಿದ್ದಾರೆ. ಅವರಿವರೆನ್ನದೇ ಅಂಜುಮನ್ ಕಮಿಟಿ ಸದಸ್ಯರು, ಪದಾಧಿಕಾರಿಗಳು ಹಾಗೂ ಇನ್ನೂ ಬಹಳಷ್ಟು ಮುಖಂಡರು ಎಲ್ಲ ಇಲ್ಲಿ ಬಂದವರೆಲ್ಲ ಪಕ್ಷದ ಚುನಾಯಿತ ಪ್ರತಿನಿಧಿಗಳು ಹಾಗೂ ಪಕ್ಷವನ್ನು ಕಟ್ಟಿದಂಥ ಜನ ಇಲ್ಲಿ ಬಂದಿದ್ದಾರೆ. ಕಾಂಗ್ರೆಸ್ ಪಕ್ಷ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಸಂಸ್ಥಾಪನೆಯಾಗಿದೆ. ಹದಿನೆಂಟುನೂರ ಎಂಬತ್ತೈದರಲ್ಲಿ ಕಾಂಗ್ರೆಸ್ ಪಕ್ಷ ಸಂಸ್ಥಾಪನೆಯಾಗಿದೆ. ಸುಮಾರು ಒಂದೂರ ನಲವತ್ತು ವರ್ಷಗಳ ಇತಿಹಾಸ ಇರುವಂಥ ಈ ಕಾಂಗ್ರೆಸ್ ಪಕ್ಷ ಹಲವಾರು ಏಳು ಬೀಳು ನೋಡಿದೆ. ಇವತ್ತಿನ ನಮ್ಮ ರಾಷ್ಟ್ರ ಮಟ್ಟದ ರಾಜಕಾರಣ ನೋಡಿದರೆ ಚಾರ್ ಸೋ ಪಾರ್ ಅನ್ನೋರು ಮೆಜಾರಿಟಿಗಾಗಿ ತಿಣುಕಾಡ್ತಾ ಇರೋದು ನೋಡ್ರಿ.
ನಿಮ್ಮ ವಿಶ್ವ ನಾಯಕರು ಅನ್ನೋರು ಕೇವಲ ತಮ್ಮ ಪಕ್ಷ ಉಳಿಸ್ಕೊಳ್ಳೋದ್ರಲ್ಲಿ ಇವತ್ತು ಅದರಲ್ಲೇ ತಲ್ಲೀನರಾಗಿದ್ದಾರೆ, ಸರ್ಕಾರ ಉಳಿಸ್ಕೊಳ್ಳುವಂಥ ತಲ್ಲೀನರಾಗಿದ್ದಾರೆ. ಕಾಂಗ್ರೆಸ್ ಪಕ್ಷ ಹಲವು ಏಳು ಬೀಳು ನೋಡಿದೆ. ಈ ಕ್ಷೇತ್ರದಲ್ಲೂ ಕೂಡ ಸತತ ಐದು ಸೋಲುಗಳನ್ನು ಕಂಡಿದೆ. ಕಂಡರೂ ಕೂಡ ಎಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರ, ಹಿರಿಯ ಮುಖಂಡರ, ಎಲ್ಲ ಕಾರ್ಯಕರ್ತರ, ಗ್ರಾಮ ಪಂಚಾಯತ್ ಸದಸ್ಯರು, ಎಲ್ಲ ಸಮಾಜದ ಮುಖಂಡರ ಒಂದು ಅಭಿ ಒಂದು ಪ್ರಯತ್ನದಿಂದ ಸನ್ಮಾನ್ಯ ಜೋಶಿಯವರಿಗೆ ಶಿಗ್ಗಾಂವಲ್ಲಿ ಸೋಲಿಸಿದ್ದಾರೆ. ಅವರು ಲೋಕಸಭಾ ಸದಸ್ಯರಾಗಿದ್ದಾರೆ, ಬಟ್ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಸೋತಿದ್ದಾರೆ. ಅದರ ಸಲುವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಮೂವತ್ತು ವರ್ಷಗಳ ನಂತರ ಕಾಂಗ್ರೆಸ್ ಪಕ್ಷ ತೊಂಬತ್ತೆರಡು ಸಾವಿರ ಮತಗಳನ್ನು ಪಡೆದು ಒಂದು ಸಂಭ್ರಮಾಚರಣೆಯಲ್ಲಿ ನಾವು ತೊಡಗಿದ್ದೇವೆ. ನಾವೇನು ಯಾರು ಈ ಉಪಚುನಾವಣೆಯನ್ನು ಬಯಸಿರಲಿಲ್ಲ. ನಮಗೆಲ್ಲ ಭಾಳ ಆಸೆ ಇತ್ತು, ಬೊಮ್ಮಾಯಿಯವರು ಸೋಲ್ತಾರೆ, ನಾವು ಶಿಗ್ಗಾಂವಲ್ಲಿ ಲೀಡ್ ತೋರಿಸ್ಬೇಕು ಅಂತೇಳಿ. ಆದರೆ ಕೆಲವೊಂದು ಘಟನೆಗಳು ಬಿ ಜೆ ಪಿಯವರು ವಿಶೇಷವಾಗಿ ನೇಹಾ ಹಿರೇಮಠ ಪ್ರಕರಣವನ್ನು ರಾಜಕೀಯವಾಗಿ ಬಳಸಿಕೊಂಡು ಏನೋ ಒಂದು ಹದಿನೈದು ಇಪ್ಪತ್ತು ಸಾವಿರ ಮತಗಳು ಬದಲಾವಣೆ ಆಗಿರ್ತಿದ್ರೆ ಬಸವರಾಜ ಬೊಮ್ಮಾಯಿಯವರು ಸೋಲ್ತಿದ್ರು. ಈ ಉಪಚುನಾವಣೆ ಬರ್ತಿರ್ಲಿಲ್ಲ. ದೇವರ ಇಚ್ಛೆ ಅದು. ಇಲ್ಲಿ ಉಪಚುನಾವಣೆ ಬಂದಿದೆ. ಈ ಉಪಚುನಾವಣೆಯ ತಯಾರಿಗಾಗಿ ಈಗೆಲ್ಲ ನಮ್ಮ ಪಕ್ಷದ ಮುಖಂಡರು ಸಭೆಗಳನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಪಂಚಾಯಿತಿ ಮಟ್ಟಕ್ಕೂ ಬರ್ತಾರೆ. ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಅವರು ಸಭೆಗಳನ್ನು ಮಾಡ್ತಾರೆ, ಈಶ್ವರ್ ಖಂಡ್ರೆ ಸಾಹೇಬರು ಮಾಡ್ತಾರೆ. ನಮ್ಮ ರಾಜ್ಯದ ಪ್ರಭಾವಿ ಸಚಿವರುಗಳು, ಪ್ರಭಾವಿ ಶಾಸಕರು, ರಾಷ್ಟ್ರ ಮಟ್ಟದ ನಾಯಕರು ಎಲ್ಲ ಬಂದು ಇಲ್ಲೇ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ಬೇಕನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಏನು ಕಾರ್ಯಕರ್ತರ ಶ್ರಮದಿಂದ ಇವತ್ತು ತೊಂಬತ್ಮೂರು ತೊಂಬತ್ತೆರಡು ಸಾವಿರ ಮತಗಳು ಬಂದಿದೆ. ಆ ಕಾರ್ಯಕರ ಆ ಕಾರ್ಯಕರ್ತರಿಗೆ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷಗಳ ನಂತರ ಇಪ್ಪತ್ತೈದು ವರ್ಷ ಸೋತರು ಇಷ್ಟು ಗಟ್ಟಿಯಾದ ಕಾರ್ಯಕರ್ತರು ಶಿಗ್ಗಾಂವದಲ್ಲಿದ್ದಾರೆ ಅಂದ್ರೆ ಆ ಕಾರ್ಯಕರ್ತರಿಗೆ ವಿಜಯೋತ್ಸವವನ್ನು ಕಲ್ಪಿಸಿಕೊಡ್ಬೇಕು. ಆ ಕಾರ್ಯಕರ್ತರು ಬಣ್ಣ ಹಾಕೊಂಡು ಕುಣಿಯುವಂತ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನೋದಕ್ಕೆ ಇವತ್ತು ನಮ್ಮ ರಾಜ್ಯ ಸರ್ಕಾರ, ನಮ್ಮ ರಾಷ್ಟ್ರ ಮಟ್ಟದ ನಾಯಕರು ಶಿಗ್ಗಾಂವ್ ವಿಧಾನಸಭೆ ಚುನಾವಣೆಯನ್ನು ಬಹಳ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ನೂರಕ್ಕೆ ನೂರು ಪಕ್ಷ ಯಾರಿಗೆ ಟಿಕೆಟ್ ಕೊಟ್ಟರು ಈ ವರ್ಷ ಕಾಂಗ್ರೆಸ್ ಪಕ್ಷ ಇಲ್ಲಿ ಗೆದ್ದೇ ಗೆಲ್ತೈತಿ. ಒಂದು ಲಕ್ಷಕ್ಕಿಂತ ನಮ್ಮ ಟಾರ್ಗೆಟ್ ಎಂ ಪಿ ಆಗ ಒಂದು ಲಕ್ಷ ಇತ್ತು, ಆದರೆ ಇವು ಬೇರೆ ಬೇರೆ ಪ್ರಕರಣಗಳು ವರ್ಕೌಟ್ ಆಗಿ ಒಂದು ನಮಗೆ ಐದಾರು ಸಾವಿರ ಕಡಿಮೆ ಆಯಿತು. ಇಲ್ಲಾಂದ್ರೆ ನಮ್ಮ ಶಿಗ್ಗಾಂವ್ ಸುಂದರ ವಿಧಾನಸಭಾದಲ್ಲಿ ಸುಮಾರು ಇಪ್ಪತ್ನಾಲ್ಕು ಸಭೆಗಳನ್ನು ನಮ್ಮ ಬ್ಲಾಕ್ ಅಧ್ಯಕ್ಷರ ನೇತೃತ್ವದಲ್ಲಿ ಮಾಡಿದ್ವಿ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಸಭೆ ಇದೇ ತಡಸ್ ಗ್ರಾಮದಲ್ಲಿ ನಾವು ಮಾಡಿದ್ವಿ. ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜನ ಸೇರಿ ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿದ್ದೇವೆ ಅನ್ನೋಂಥ ಒಂದು ಸಂದೇಶವನ್ನು ಇದೇ ಗ್ರಾಮದಿಂದ ಕೊಟ್ಟರು. ನಂತರ ನಮ್ಮ ನೆಚ್ಚಿನ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರ ರ್ಯಾಲಿಯಲ್ಲಿ ತಾವು ನೋಡಬಹುದು, ಅಪಾರ ಜನಸ್ತೋಮ. ಸನ್ಮಾನ್ಯ ಸತೀಶ್ ಅಣ್ಣ ಜಾರಕಿಹೊಳಿ ಅವರ ನೀವು ಶಿಗ್ಗಾಂವದಲ್ಲಿ ನೀರು ಸಿಗಲಿಲ್ಲ, ಆ ಥರ ಒಂದು ಜನ ಸೇರಿದರು. ಬಂಕಾಪುರದಲ್ಲಿ ಸನ್ಮಾನ್ಯ ಸಲೀಂ ಅಹ್ಮದ್ ಅವರ ನೇತೃತ್ವದಲ್ಲಿ ಸಭೆಗಳು ನಡೀತು. ಹೀಗೆ ರಾಜ್ಯ ಮಟ್ಟದ ಎಲ್ಲ ನಾಯಕರ ಸಭೆಗಳು ನಮ್ಮ ಕಾರ್ಯಕರ್ತರು, ಮುಖಂಡರು ಹಾಗೂ ನಮ್ಮ ಗ್ರಾಮ ಪಂಚಾಯಿತಿ ಮಟ್ಟದ ಸದಸ್ಯರುಗಳು ಎಲ್ಲರೂ ಕೂಡಿ ಇಪ್ಪತ್ನಾಲ್ಕು ಸಭೆಗಳನ್ನು ಸಕ್ಸಸ್ಫುಲ್ ಮಾಡಿ ಪ್ರತಿ ಗ್ರಾಮ ಪಂಚಾಯತ್ ಎರಡು ನೂರ ನಲವತ್ತೊಂದು ಬೂತಲ್ಲೂ ಕೂಡ ನನ್ನ ವಿಧಾನಸಭೆ ಚುನಾವಣೆಯಲ್ಲಿ ಆದಂಥ ರಿಸಲ್ಟ್ಗಿಂತ ನೂರು ನೂರು ಓಟ್ ಹೆಚ್ಚು ಮಾಡಿದ್ದಾರೆ. ಬಹಳಷ್ಟು ಗ್ರಾಮ ಪಂಚಾಯಿತಿಯಲ್ಲಿ ನಾವು ಲೀಡನ್ನು ಬೂತ್ ಮಟ್ಟದಲ್ಲಿ ಲೀಡ್ ಮಾಡಿದ್ದೀವಿ. ಪಕ್ಷ ನಮಗೇನು ಸಂದೇಶ ಕೊಟ್ಟಿತ್ತಂದ್ರೆ, ವಿಶೇಷವಾಗಿ ಬ್ಲಾಕ್ ಅಧ್ಯಕ್ಷರಿಗೆ, ಫ್ರಂಟಲ್ ಆರ್ಗನೈಸೇಷನ್ದವರಿಗೆ, ಹಿರಿಯ ನಾಯಕರಿಗೆ ತಾವೆಲ್ಲ ಗ್ರಾಮ ಮಟ್ಟಕ್ಕೆ ಹೋಗಬೇಕು. ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ, ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರಿಗೆ, ಎಲ್ಲ ಸಮಾಜದ ಮುಖಂಡರಿಗೆ ಕೂತ್ಕೊಂಡು ಇಂಡೋರ್ ಮೀಟಿಂಗ್ ಮಾಡಬೇಕು. ಪಕ್ಷಕ್ಕೆ ಮುಜುಗರ ಆಗುವಂಥ ಯಾವುದೇ ಕೆಲಸವನ್ನು ಮಾಡಬಾರ್ದು, ಸಂಘಟನೆಯನ್ನು ಮಾಡಬೇಕು. ಸಂಘಟನೆ ಮಾಡಿ ಯಾವ ಥರ ಅರವತ್ನಾಲ್ಕರಿಂದ ತೊಂಬತ್ತೆರಡಕ್ಕೆ ನೀವು ಹೋಗಿರಿ, ತೊಂಬತ್ತೆರಡರಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ಮುಟ್ಟೋಕೆ ತಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕು ಅನ್ನೋಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅದರ ಸಂದೇಶದ ಪ್ರಕಾರ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಸಂಜೀವಣ್ಣ ನಿರ್ಲಿಗಿಯವರು ಮತ್ತು ಸೋಮಣ್ಣ ಬೇನ್ಮೂರ್ದವರು ಕೂಡ ಬರ್ತಾ ಇದ್ದಾರೆ. ತಾವು ಭಾಳ ಹೊತ್ತಿನಿಂದ ಕಾಯ್ತಾ ಇದ್ರು. ಯಾವುದೋ ಒಂದು ಮೀಟಿಂಗಲ್ಲಿ ಇದ್ರು ಅವರು ನಮ್ಮ ಇವ್ರ ಜೊತೆಗೆ, ಯಾರ ಜೊತೆಗೆ, ನಮ್ಮ ಜಿಲ್ಲೆಯ ಶಾಸಕರೊಂದಿಗೆ ಅವರು ಬ ಅವರು ಬರ್ತಾ ಇದ್ದಾರೆ. ತಾವು ಮತ್ತೆ ಇನ್ನೂ ಬಹಳಷ್ಟು, ಯಾಕಂದ್ರೆ ಮುಂದೆ ಇನ್ನೂ ನಾವು ಎಂಟು ಹಳ್ಳಿಗಳನ್ನು ಪ್ರತಿ ಹಳ್ಳಿಯಲ್ಲಿ ಹೋಗಬೇಕು, ಇಂಡೋರ್ ಮೀಟಿಂಗ್ಸ್ ಮಾಡಬೇಕನ್ನಂತ ನಮ್ಗೆ ಸಂದೇಶ ಬಂದಿದೆ. ಆ ಇಂಡೋರ್ ಮೀಟಿಂಗನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ.
ಸರ್, ಈಗ ಇದು ಅಭಿನಂದನಾ ಸಮಾರಂಭದ ಜೊತೆಗೆ ಉಪಚುನಾವಣೆ ಏನಾದರೂ ಪ್ಲಾನ್ ಆಯ್ತು?
ಕಾಂಗ್ರೆಸ್ ಪಕ್ಷ ಯಾವತ್ತೂ ಹೋರಾಟದ ಹಾದಿಯಿಂದ ಬಂದಿದೆ. ನಾನು ಹೇಳಿದ್ದೀನಲ್ಲ, ಹದಿನೆಂಟುನೂರ ಎಂಬತ್ತೈದರಿಂದ ಪಕ್ಷ ಆಗಿ ದೇಶಕ್ಕೆ ಸ್ವತಂತ್ರ ಕೊಡಿಸಿ, ಆ ನಂತರ ರಾಷ್ಟ್ರವನ್ನು ಕಟ್ಟಿ, ಈ ದೇಶದಲ್ಲಿ ಒಂದು ಸೂಜಿ ತಯಾರಾಗ್ತಿದ್ದಿಲ್ಲ, ಇವತ್ತು ಇಮಾನ್ ತಯಾರಾಗ್ತಾ ಇದೆ. ಈ ದೇಶವನ್ನು ಒಂದು ಜಗತ್ತಿಗೆ ಕಾಣುವಂಗೆ ಮಾಡಿದ್ದೇ ಕಾಂಗ್ರೆಸ್ ಪಕ್ಷ. ನಿರಂತರವಾಗಿ ಹೋರಾಟ ಇರ್ತೈತಿ. ನಾವೇನು ಉಪಚುನಾವಣೆ ಆಗ್ತೈತೆ ಅಂತೇಳಿ ಕನಸು ಕಂಡಿದ್ದಿಲ್ಲ, ಆದರೂ ಹೋರಾಟ ಮಾಡಿದ್ವಿ, ಕಾಂಗ್ರೆಸ್ ಪಕ್ಷ ಲೀಡ್ ಕೊಡಿಸಿದ್ವಿ ಇಲ್ಲಿ. ಈಗೂ ಅದೇ ಹೋರಾಟ ಇರ್ತೈತಿ.